ವಿಶೇಷವಾಗಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, not too hi-fi, not too less. ಮತ್ತೆ ನಾವು ನೋಡಿದ್ರೆ ಇವಾಗ ಅಲ್ಲಿಂದ ಎದ್ ಬರಕ್ ನಾವು ಮನ್ಸ್ ಬರ್ತಾ ಇಲ್ಲ. ಪಾರ್ಟ್ 2ಗೆ ಕಾತುರದಿಂದ ವೇಟ್ ಮಾಡ್ತಾ ಇದೀವಿ.
ಅದೇ ಅಮ್ಮ ಮಗ ಸಬ್ಜೆಕ್ಟ್, ಬಾಂಧವ್ಯ ಹೆಂಗಿರ್ಬೇಕು, ಅಮ್ಮ ಮಗ ಅಟ್ಯಾಚ್ಮೆಂಟ್, ದೂರ ಆಗಿರ್ತಾರೆ, ನೋಡ್ಬೋದು.
ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಒಂದು ಮಲೆನಾಡಿನ ಕಾವ್ಯ ದೃಶ್ಯ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿ.
ಚೆನ್ನಾಗಿದೆ ಸರ್ ಫಿಲಿಂ ಎಲ್ಲ, ಸ್ಟೋರಿನೇ ಚೆನ್ನಾಗಿದೆ, ಫಿಲಿಂ ಎಲ್ಲ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಫಿಲಮ್. ಒಂದು ಎಕ್ಸ್ಪೆಕ್ಟೇಷನ್ ಏನಂತ ಹೇಳಿದ್ರೆ ನಮ್ಗೆ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಬಂದಿರೋದು, ಲಕ್ಷ್ಮಿ ಅವರ ಮಗ, ಹಂಗಾಗಿ ಅದು ಅಲ್ಲದೆ ನಮ್ಗೆ ನಾನು ಒಂದು ಫ್ರೇಮ್ ಅಲ್ಲಿ ನೋಡಿದಾಗ, ಅಂದ್ರೆ ಆಲ್ಮೋಸ್ಟ್ ಎಲ್ಲ ನಮ್ಮ ಫ್ರೇಮ್ ಅಲ್ಲಿ ನೋಡಿದಾಗ ಸ್ವಸ್ತಿಕ್ ಫಿಲ್ಮ್ ಅಲ್ಲಿ ಹೆಂಗೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ನೋಡಿದಲ್ಲ, ಅದೇ ತರ ಇವ್ರು ನೋಡ್ದಂಗೆ ಅನಿಸ್ತು ನಮ್ಗೆ. ಅವರು ಸ್ವರ ಕೂಡ ಅಷ್ಟೇನೆ, ಅವ್ರಿಗೆ ಆ ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೆ ಹೋಲ್ತಾ ಇತ್ತು. ಹಾಗಾಗಿ ಫುಲ್ ಫಿಲಮ್ ಅಲ್ಲಿ ಅಂದ್ರೆ ಈ ಹಳ್ಳಿ ಗಾಡಿಂದು ಮತ್ತೆ ಎಲ್ಲ ಸೀನರಿ ಏನ್ ಚೆನ್ನಾಗಿ ಮಾಡಿದ್ರು, ಅದು ಸಖತ್ತಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದೆ, ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಅಲ್ಲಿ ಇದೆ.
ಷಣ್ಮುಖ ಅವರೇ ತುಂಬಾ ಚೆನ್ನಾಗಿದೆ ಪಾತ್ರ. ಆಮೇಲೆ ಸಂಗೀತ ಅವ್ರದ್ದು ಚೆನ್ನಾಗಿದೆ.
ತಗೊಂಡ್ ಹೋಗ್ತಾರಲ್ಲ ಅದೇ. ಮತ್ತೆ ಅದ್ ನೆಕ್ಸ್ಟ್ ಏನಾಗುತ್ತೋ ಇನ್ನ ಗೊತ್ತಿಲ್ಲ, ನೋಡ್ಬೇಕು. ಅದೇ ಪಾರ್ಟ್ ಕಾಯ್ತಾ ಇದೀವಿ.
ತುಂಬಾ ಚೆನ್ನಾಗಿದೆ. ಶನು ಸಾರು ವಾಯ್ಸ್ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಇನ್ನ ಒಂದೆರಡು ಒಳ್ಳೊಳ್ಳೆ ಚಾನ್ಸ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆಕ್ಷನ್ ಹೀರೋ ಕೂಡ ಆಗ್ತಾರ ಅವರು. ಇದು ಹೇಗ್ ಬರುತ್ತೆ ಅಂತಂದ್ರೆ ಪಿಕ್ಚರ್ ಒಂದ್ ಸಸ್ಪೆನ್ಸ್ ಇದೆ, ರೈತರ ಪರ ಮಾತಾಡಿದ್ದಾರೆ. ಮಲೆನಾಡು ವಾತಾವರಣ ಎಷ್ಟೋ ನಮ್ಮ ಮಕ್ಕಳನ್ನೆಲ್ಲ ಕುಂಡಿಸಿ ನಾವೆಲ್ಲಾ ಕಡೆ ಹೋಗಕ್ ಆಗಲ್ಲ ಕೆಲವು ಸಲ. ಇಂತ ಒಂದು ಚಿತ್ರನ ನೋಡಿದಾಗ ಆ ಥಿಯೇಟರ್ ಅಲ್ಲಿ ಕುತ್ಕೊಂಡಿದೀವಿ ಅಂತ ಫೀಲೇ ಬರ್ಲಿಲ್ಲ.
ಸಿನಿಮಾ ಅದ್ಭುತವಾಗಿದೆ. 100 ಡೇಸ್ ಓಡೋದಂತೂ ಪಕ್ಕ ಗ್ಯಾರಂಟಿ. ನನ್ಗಿಷ್ಟ ಆಗಿದ್ದು ಸೀನರೀಸ್ ಮತ್ತೆ Ashok Kadaba ಸರ್ದು ಡೈರೆಕ್ಷನ್, ಷಣ್ಮುಖ ಸರ್ ಆಕ್ಟಿಂಗು, ಸಂಗೀತನೂ ಬಹಳ ಚೆನ್ನಾಗಿ ಅದ್ಭುತವಾಗಿ ಒಳ್ಳೆ ಲೋಕಕ್ಕೆ ಕರ್ಕೊಂಡು ಹೋಗಿದ್ದಾರೆ. ನನಗೆ ಫ್ಲೂಟ್ ಅಂದ್ರೆ ತುಂಬಾ ಇಷ್ಟ. Piano, flute, strings, it's my favourite. 100 days ಪಕ್ಕ ಓಡುತ್ತೆ ಮೇಡಮ್. ಡೇಸ್ ಓಡ್ಲಿ. Waiting for part 2.
Nimbiya Banada Magay page 1 ಮೂವಿಗೆ ಬಂದಿದ್ದೀವಿ ಇವತ್ತು. ತುಂಬಾ ಚೆನ್ನಾಗಿದೆ. Shanmukha Govindraj ಅವ್ರದ್ದು ಆಕ್ಟಿಂಗ್ ಆಗಿರ್ಬೋದು, ಅದು ಸಂಗೀತ ಮೇಡಮ್ ಅವ್ರದ್ದು, ಹೀರೋಯಿನ್ ಎಲ್ಲರದು ಚೆನ್ನಾಗಿ ಬಂದಿದೆ. ಎಲ್ಲ ಚೆನ್ನಾಗಿ ಓಡ್ಲಿ, ಆಲ್ the best.
ಬಂದ್ಬಿಟ್ಟು ಸಿನಿಮಾ ಈ ತರ ಈ ಕಾಲದಲ್ಲಿ ಈ ತರ ಸಿನಿಮಾ ನೋಡೋದು ಅಪರೂಪ. ಆಕ್ಚುಲಿ ಬಂದು ಎಲ್ಲ ಎಂಜಾಯ್ ಮಾಡ್ಬೇಕು. ಯಾವುದೇ ರೀತಿ ಏನು ಇದನ್ನ ನೋಡ್ದಲೆ, ಎಕ್ಸ್ಪೆಕ್ಟೇಷನ್ ಇಲ್ದಲೆ ಬಂದ್ಬಿಟ್ಟು ಮೂವಿನ ಎಂಟರ್ಟೈನ್ ಮಾಡಿಸ್ಬಿಟ್ಟು ನಾವು ನೋಡ್ಕೊಂಡು ಹೋಗ್ಬೋದು. ಹಳ್ಳಿ ಸೊಗಡು ಮತ್ತೆ ಲೊಕೇಶನ್ಸ್ ಎಲ್ಲ ಬಹಳ ಚೆನ್ನಾಗಿದೆ. ಮಲೆನಾಡಿನ ಚೆನ್ನಾಗಿ ತೋರಿಸಿದ್ದಾರೆ. ಕ್ಯಾಮ್ರಾಮನ್ ಹಾಗೂ ಡೈರೆಕ್ಟರ್ ಎಲ್ಲ ಬಹಳ ಚೆನ್ನಾಗಿ ಇದ್ ಮಾಡಿದ್ದಾರೆ. ಚೆನ್ನಾಗಿದೆ ಸರ್ ಓವರ್ ಆಲ್ ಎಲ್ಲ.
ಹಾಗೂ ಶಾನ್ ಅವರು ಅಷ್ಟೇ, ಫಸ್ಟ್ ಫಿಲಮ್ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್, ಕ್ಯಾಮ್ರಾಮನ್, ಪ್ರತಿಯೊಂದು ಒಂದು ಕಂಪ್ಲೀಟ್ ಫಿಲಮ್ ಇದು.
ನಿಂಬಿಯ ಬನದ ಮ್ಯಾಗಲ ಮೂವಿ ಟೀಮ್ಗೆ ಸಪೋರ್ಟ್ ಮಾಡಕ್ ಬಂದಿದ್ದೀನಿ. ದೊಡ್ಡ ಮನೆ ಕುಡಿ ಷಣ್ಮುಖರವರು ಇವತ್ತು ಚಂದನವನದ ಬೆಳ್ಳಿ ಪರದೆಯಲ್ಲಿ ನಿಂಬಿಯ ಬನದ ಮ್ಯಾಗಲ ಚಿತ್ರದ ನಾಯಕ ನಟನಾಗಿ ಪಾದಾರ್ಪಣೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಡಾಕ್ಟರ್ ರಾಜಣ್ಣನವರ ಹೆಸರನ್ನ ಅವ್ರು ಇನ್ನೂ ಹೆಚ್ಚು ಹೆಚ್ಚು ಬೆಳೆಸ್ಲಿ, ಉಳಿಸ್ಲಿ, ಅವ್ರಿಗೆ ಇನ್ನೂ ಹೆಚ್ಚು ಕೀರ್ತಿ ಲಭಿಸ್ಲಿ. ಷಣ್ಮುಖ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಎಲ್ಲರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ.
ಅಂದ್ರೆ Nimbiya Banada Magay page 1 ಇವತ್ತು ಇಡೀ ಕರ್ನಾಟಕಾದ್ಯಂತ ರಿಲೀಸ್ ಆಗಿದೆ. ಸೊ ಪ್ರತಿಯೊಬ್ರು ಹೋಗಿ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಸಿನಿಮಾ, ತುಂಬಾ ದಿನ ಆದ್ಮೇಲೆ ಒಂದು ತಂಪಾದ ಒಂದು ಸಿನಿಮಾ ಸಿಕ್ಕಿದೆ.
ಎಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ರೆ, ತುಂಬಾ ಖುಷಿಯಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ ನಮ್ಗೆ ಅಷ್ಟೇ ಸಂತೋಷ ಸಾಕು. ಅಣ್ಣವ್ರ ಮೊಮ್ಮಗ ಒಂದು ಮೊದಲನೇ ಸಿನಿಮಾ ನನ್ಗೆ ಡೈರೆಕ್ಷನ್ ಸಿಕ್ಕಿದ ಅವಕಾಶಕ್ಕೆ ನಾನು ಯಾವತ್ತೂ ಕೃತಜ್ಞತೆ ಆಗುತ್ತೆ ಸರ್.